Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಎಲ್ಲರ ಮನೇಲೂ ವರಮಹಾಲಕ್ಷ್ಮಿ ಹಬ್ಬ ತುಂಬ ಚೆನ್ನಾಗಾಯಿತು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೇಲೂ ಕೂಡ ತುಂಬ ಚೆನ್ನಾಗಾಯಿತು. ಈ ವಿಡಿಯೋ ಬಂದ್ಬಿಟ್ಟು ಫಸ್ಟಿಂದ ಬಿಗಿನಿಂಗಿಂದ ನಾನು ಡೆಕೋರೇಷನ್ ಎಲ್ಲ ಹೇಗೆ ಮಾಡಿದೆ, ಏನೇನೆಲ್ಲ ತಯಾರಿ ಮಾಡಿಕೊಂಡೆ ಹಬ್ಬಕ್ಕೆ, ಹೇಗಾಯಿತು ನಮ್ಮ ಮನೇಲಿ ಹಬ್ಬ ಅಂತ ಒಂದು ಸ್ವಲ್ಪ ಲೆಂತಿ ಆಗಿದೆ ವಿಡಿಯೋ. ವಿಡಿಯೋನ ನೋಡಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಏನಾದರೂ ಹೇಳಬೇಕು, ಅಪ್ರಿಷಿಯೇಟ್ ಮಾಡಬೇಕು ಅಥವಾ ಏನಾದರೂ ಬೇರೆದು ಏನಾದರೂ ಹೇಳಬೇಕು ಅಂತಂದರೆ ಕಮೆಂಟ್ ಸೆಕ್ಷನ್ ಇದೆ, ದಯವಿಟ್ಟು ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಫಸ್ಟ್ ಥಿಂಗ್ ನಾವು ಮಾಡಿದ್ದೆ ಮಾರ್ಕೆಟ್ಗೆ ಹೋಗಿ ಒಂದು 12 ಗಂಟೆ ಅಷ್ಟೊತ್ತಿಗೆ ಮನೆ ಬಿಟ್ಟು ನಾವು 2:45 ಆಗಿತ್ತು, ಆಲ್ಮೋಸ್ಟ್ 3 ಅಂತಲೇ ಹೇಳ್ಬೋದು. ಮನೆಗೆ ಬಂದ್ವಿ. ಎಷ್ಟು ರಶ್ ಇದೆ ಅಂತಂದರೆ ಮಾರ್ಕೆಟಲ್ಲಿ ನಿಜವಾಗ್ಲೂ. ಗುರುವಾರ 12 ಗಂಟೆ ಅಷ್ಟೊತ್ತಿಗೆ ನಾವು ಹೋಗಿದ್ದಿದ್ದು. ನಾನು ಆಲ್ರೆಡಿ ಮಂಗಳವಾರ ಏನು ತುಂಬ ರೇಟ್ ಜಾಸ್ತಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಮಂಗಳವಾರನೇ ನಾನು KR ಮಾರ್ಕೆಟಿಂದ ಒಂದು ಸ್ವಲ್ಪ ಹೂವನ್ನ ತರಿಸ್ಕೊಂಡು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬಟ್ ಸ್ಟಿಲ್ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು, ರೇಟ್ ಜಾಸ್ತಿ ಇದ್ದರೂ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ನಾನು ಗುರುವಾರ ಹೋಗಿ ಹೂವು, ಹಣ್ಣು, ಪೂಜಾ ಸಾಮಗ್ರಿ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಅಲ್ಲೇನು ಮಾರ್ಕೆಟಲ್ಲಿ ಎಲ್ಲದಕ್ಕೂ ಟೈಮ್ ಎಳೀಲಿಲ್ಲ. ಹೂವು ಫಸ್ಟ್ ಪರ್ಚೇಸ್ ಮಾಡಿಬಿಟ್ಟು ಒಂದು ಕಡೆ ಇಟ್ಟು ನೆಕ್ಸ್ಟು ಪೂಜಾ ಸಾಮಗ್ರಿ, ಬ್ಲೌಸ್ ಪೀಸು, ಬಳೆ ಇದೆಲ್ಲ ಪರ್ಚೇಸ್ ಮಾಡಿದ್ವಿ. ಎರಡಕ್ಕೆ ಟೈಮ್ ಸಕ್ ಮಾಡಿದ್ದು ಯಾವುದು ಅಂತಂದರೆ ತಾವರೆ ಹೂವು ಚೆನ್ನಾಗಿರೋದೇ ಸಿಗ್ತಾ ಇಲ್ಲ. ಎಷ್ಟು ಒಂಥರ ಬಾಡೋಗಿದೆ ಅಂತಂದರೆ ಅದಕ್ಕೆಲ್ಲ ಎಷ್ಟೆಷ್ಟು ರೇಟ್ ಹೇಳ್ತಾ ಇದ್ದಾರೆ. I was not at all satisfied. ಮತ್ತು ಎಷ್ಟಾದರೂ ಕೊಟ್ಟು ತೊಗೊಳ್ಳೋಣ ಅಂತಂದರೆ ನನಗೆ ಆ ಹೂವು ನೋಡಿದ್ರೆ ಒಂಥರ ಅನ್ನಿಸ್ತಿತ್ತು. ಮತ್ತು ಎಷ್ಟು ಮಾರ್ಕೆಟೆಲ್ಲ ಸುತ್ತಿ ಸುತ್ತಿ ಒಂದು ಕಡೆ ತುಂಬಾ ಚೆನ್ನಾಗಿತ್ತು, ಸೊ ತೊಗೊಂಡ್ವಿ. ಮತ್ತು ಬ್ಲೌಸ್ ಪೀಸಿಗೆ ಬಂದ್ವಿ, ಸೇಮ್ ಕತೆ ಬ್ಲೌಸ್ ಪೀಸಲ್ಲೂ ಆಯಿತು. ಫೈನಲಾಗಿ ಯಾವುದೋ ಒಂದು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ತೊಗೊಂಡು ಬಂದುಬಿಟ್ಟೆ. ಬಂದಿದ ತಕ್ಷಣ ಫಸ್ಟ್ ಮಾಡಿದ್ದೆ, ತುಂಬಾ ಹೊಟ್ಟೆ ಹಸ್ಬಿಟ್ಟಿತ್ತು. ಫಸ್ಟು ತಿಂದು ಸ್ಟಾರ್ಟ್ ಮಾಡಿದ್ದೆ. ಸೂರ್ಯಾಗೂ ಸ್ವಲ್ಪ ತಿನ್ನಿಸಿ ಸ್ಟಾರ್ಟ್ ಮಾಡಿದ್ದು ಡೆಕೋರೇಷನ್ನು. ನಿಜವಾಗ್ಲೂ ಹೇಳ್ತೀನಿ, ನಾನು ಯಾವತ್ತೂ ಇಷ್ಟೊತ್ತು ಎದ್ದೇ ಇಲ್ಲ. 2 ಓ ಕ್ಲಾಕ್ ಆಗಿತ್ತು ಮಲಗೋ ಅಷ್ಟೊತ್ತಿಗೆ. ಅಷ್ಟು ಎಲ್ಲ ತಯಾರಿ ಮಾಡಿಕೊಂಡು ಬೆಳಗ್ಗೆ ಎದ್ದು ದೀಪ ಅಂಟಿಸ್ಬೇಕು, ಹೂವು ಹಾಕಿ ಅನ್ನೋದಷ್ಟೇ ತಲೆಯಲ್ಲಿತ್ತು. ಸೊ ಹಾಗಾಗಿ 2 ಓ ಕ್ಲಾಕ್ ಆಯಿತು. ನೋಡಿ, ಈ ಥರ ಎಲ್ಲ ಬ್ಯಾಕ್ ಡ್ರಾಪ್ ಮಾಡೋದೆಲ್ಲ ಏನೂ ನನಗೆ ಕಷ್ಟ ಅಂತ ಅನ್ನಿಸ್ಲಿಲ್ಲ. ಆ್ಯಂಡ್ ಮೋರೋವರ್ ಒಂದು ಇಮ್ಯಾಜಿನೇಷನ್ ಕೂಡ ಇರಲಿಲ್ಲ ನನಗೆ ಈ ಥರನೇ ಈ ಥರ ಮಾಡಬೇಕು ಅಂತ. ನಾನು ಜಸ್ಟ್ ಅಂದ್ಕೊಂಡಿದ್ದೆ ಅಷ್ಟೇ, ಈ ಥರ ಬ್ಯಾಕ್ ಡ್ರಾಪ್ ಹಾಕಿ ಲಕ್ಷ್ಮಿನ ಹಾಲಲ್ಲಿ ಕೂರಿಸ್ಬೇಕು ಅಂತ. ನಾವು ಯೂಶ್ವಲಾಗಿ ದೇವ್ರ ಮನೇಲೇ ಕೂರಿಸೋದು. ನಮ್ಮದು ದೇವ್ರ ಮನೆ ಸ್ವಲ್ಪ ತುಂಬಾ, ಸ್ವಲ್ಪ ಅಲ್ಲ, ತುಂಬಾ ಕಾಂಪ್ಯಾಕ್ಟ್ ಆಗಿರೋದ್ರಿಂದ ಒಂದು ಹಣ್ಣು ಇಡೋಕ್ಕೂ ಆಗಲ್ಲ, ನೈವೇದ್ಯ ಇಡೋಕ್ಕೂ ಆಗಲ್ಲ. ಹಾಗಾಗಿ ನಾನು ಈ ಸರಿ ಹಾಲಲ್ಲೇ ದೇವಿನ ಕೂರಿಸ್ಬೇಕು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದೆ. ಅಲ್ಲಿ ಸ್ವಸ್ತಿಕ್ ಕಾಣಿಸ್ತಿದೆಯಲ್ಲ, ಅದು ಒಂದೇ ಒಂದು ಮೊಳೆ ಇದ್ದಿದ್ದು. ನಾನು ಲೆಫ್ಟ್ ಸೈಡ್ ಡೋರ್ಗೆ, ಡೋರ್ ವಾಸ್ಕಲ್ ಇದೆಯಲ್ಲ, ಅದಕ್ಕೊಂದು ಚಿಕ್ಕ ಮೊಳೆ ಹೊಡೆದ್ಬಿಟ್ಟು ರೈಟ್ ಸೈಡ್ ಕಾರ್ನರಲ್ಲಿ ಒಂದು ಇನ್ವಿಸಿಬಲ್ ಹುಕ್ಸ್ ಬರುತ್ತಲ್ವ, ಅದನ್ನು ನಾನು ಟ್ರೈ ಮಾಡಿದೆ. ಒಂದೇ ಒಂದಿತ್ತು. ಅದನ್ನು ಈ decoration, puja set decoration, sorry, ಮರ್ತೇ ಹೋಗ್ತಾ ಇದೆ ಮಾತು. ಯಾಕೆ ಅಂತಂದರೆ ಆಲ್ರೆಡಿ ನಾನು 29 minutes, 30 minutes video ಇದೆ ಅಂತಂದರೆ 25 ಮಿನಿಟ್ಸ್ ಅಷ್ಟು ನಾನು ವಾಯ್ಸ್ ರೆಕಾರ್ಡ್ ಕೊಟ್ಬಿಟ್ಟು ಸೇವ್ ಮಾಡ್ದಿರ, ಪ್ರಾಜೆಕ್ಟ್ ಸೇವ್ ಮಾಡ್ದಿರ ಹಾಗೆ ಹೊರಟೋದೆ. ನೋಡಿದ್ರೆ ಫುಲ್ ರೆಕಾರ್ಡ್ ಮಾಡಿದ್ದೆಲ್ಲ ಹೊರಟೋಯ್ತು. ಮತ್ತು ವಾಯ್ಸ್ ಓವರ್ ಕೊಡ್ತಾ ಇರೋದ್ರಿಂದ ನನಗೆ ಸ್ವಲ್ಪ ಇರಿಟೇಷನ್ ಆಗ್ತಿದೆ. ಎನಿವೇಸ್, ಅದೊಂದು ಡಿಸಾಸ್ಟರ್ ಆಗೋಯ್ತು ಹಬ್ಬದ ಹಿಂದಿನ ದಿನ. ಆ ರೈಟ್ ಸೈಡ್ ಇತ್ತಲ್ವ, ಅಲ್ಲಿ ಇನ್ವಿಸಿಬಲ್ ಹುಕ್ಸ್ ಹಾಕಿದ್ದೆ, ಅದಕ್ಕೆ ಡಬಲ್ ಸೈಡೆಡ್ ಟೇಪ್ ಕೂಡ ಹಾಕಿ ಸೆಕ್ಯೂರ್ ಮಾಡಿದ್ದೆ. ಅದು 1 kg ತಡೆಯುತ್ತೆ ಅಂತ ಹೇಳ್ತಾರೆ, ಬಟ್ ಗೋಡೆಗೆ ಅಂಟಿಸಿದ್ದೆ, ಅದಕ್ಕೇನು ತಗಲಿಸಿಲ್ಲ. ಏನಂತಂದರೆ ಅದು ವಯರ್, ಲೈಟ್ಸ್ದು ವಯರು ಮತ್ತು ಪಂಚೆ, ಅದು ನೆಟ್, ಯೆಲ್ಲೋ ಕಲರ್ ನೆಟ್ ಇಷ್ಟೇ ಅದಕ್ಕೆ ಹ್ಯಾಂಗ್ ಮಾಡಿದ್ದು. ಅದಷ್ಟಕ್ಕೆ ತೂಕನೇ ತಡಿದಿರ ಅದು ಬಿದೋಯ್ತು. ಸೊ ಅದೊಂದು ಡಿಸಾಸ್ಟರು. ಇನ್ನೊಂದು ಡಿಸಾಸ್ಟರು ನೆಕ್ಸ್ಟ್ ಪಾರ್ಟ್ ಬರುತ್ತೆ, ಆ ಪಾರ್ಟಲ್ಲಿ ಹೇಳ್ತೀನಿ ಅದೇನಾಯಿತು ಅಂತ. ಸ್ವಲ್ಪ ತುಂಬ ಬೇಜಾರಾಗೋಯ್ತು. ಎನಿವೇಸ್, ನಾನು ಐಡಿಯಾನೇ ಇಲ್ದಿರೆ ಡೆಕೋರೇಷನ್ ಸ್ಟಾರ್ಟ್ ಮಾಡಿದ್ದು. ನೋಡ್ತಾ ಇರ್ಬೋದು, ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಮಾಡ್ತಾ ಇದ್ದೆ. ಇದು ಮಾಡ್ತಾಯಿದ್ರೆ ನನಗೆ ಇಂಜಿನಿಯರಿಂಗ್ ಡೇಸ್ ಜ್ಞಾಪಕ ಬರ್ತಿತ್ತು. ನನಗೆ M1 and M2 ಈ ಥರ ಇತ್ತಲ್ಲ ಇಂಜಿನಿಯರಿಂಗಲ್ಲಿ. ನನಗೆ ಫಸ್ಟ್ ಆಫ್ ಆಲ್ ಮ್ಯಾಥ್ಸ್ ಅಂದ್ರೇ ಇಷ್ಟ ಇಲ್ಲ, ಆದ್ರೂ ಮಾಡ್ತಿದ್ದೆ. ಒಂದು ಮಟ್ಟಿಗೆ ಚೆನ್ನಾಗಿ ಸ್ಕೋರ್ ಮಾಡ್ತಿದ್ದೆ, not too good, not too bad ಅನ್ನೋ ಥರ ಸ್ಕೋರ್ ಮಾಡ್ತಿದ್ದೆ ನಾನು. ಎಕ್ಸಾಮ್ಗಿಂತ ಮುಂಚೆನೇ ಎಲ್ಲ ಏನು ಸ್ಕೋರ್ ಮಾಡ್ತಾ, ಸಾರಿ, ಪ್ರಾಕ್ಟೀಸ್ ಮಾಡಿಕೊಂಡು ಸಾಲ್ವ್ ಮಾಡ್ತಾ ಇರಲಿಲ್ಲ ನಾನು. ಏನಿದ್ರು ಸ್ವಲ್ಪ ಎಕ್ಸಾಮ್ ಹಾಲಲ್ಲೇ ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಮಾಡ್ತಿದ್ದೆ. ಆಗ ಅನ್ನಿಸ್ತಿತ್ತು, ಸೊ ಇನ್ನೂ ಸ್ವಲ್ಪ ಪ್ರಾಕ್ಟೀಸ್ ಮಾಡಿದಿದ್ರೆ ಚೆನ್ನಾಗಿ ಆಗ್ತಿತ್ತೇನೋ, ಚೆನ್ನಾಗಿ ಸ್ಕೋರ್ ಮಾಡ್ತಿದ್ನೇನೋ ಅಂತ ಆಗ ಅನ್ನಿಸ್ತಿತ್ತು. ಅದೇ ಲಾಜಿಕ್ ಇಲ್ಲೂ ಕೂಡ ಅಪ್ಲೈ ಆಗುತ್ತೆ. ಮೇ ಬಿ ನಾನು ಸ್ವಲ್ಪ ಐಡಿಯಾ ಇಟ್ಕೊಂಡು ತಯಾರು ಮಾಡಿದಿದ್ರೆ ಇಷ್ಟೊಂದು ಟೈಮ್ ಆಗ್ತಿರ್ಲಿಲ್ವೇನೋ ಅಂತ. ಇನ್ನೊಂದು ಬೇರೆ ತಲೆಯಲ್ಲಿತ್ತು, ಎಲ್ಲ ಏನು ರಂಗೋಲಿ ಹಾಕಬೇಕು, ಮತ್ತು ಎಲ್ಲ ಫಸ್ಟೇ ಕ್ಲೀನ್ ಮಾಡ್ಕೋಬೇಕು, ನಾನು ಹಬ್ಬಕ್ಕೆ ರೆಡಿ ಆಗೋಕ್ಕೆ ಸೀರೆ ಎಲ್ಲ ಫಸ್ಟೇ ಪ್ಲೀಟ್ ಮಾಡ್ಕೋಬೇಕು ಅಂತ ಎಲ್ಲ ತಲೆಯಲ್ಲಿತ್ತು. ಮತ್ತು ಸೂರ್ಯ ಕೂಡ ಸ್ವಲ್ಪ ಗಲಾಟೆ ಮಾಡ್ತಿದ್ರು. ಅವ್ನು ಹೇಗೆ ಅಂತಂದರೆ, ಅಮ್ಮ ಹತ್ರ ಇದ್ದರೆ ಅಪ್ಪ ಬೇಕು ಅಂತಾನೆ, ಅಪ್ಪ ಹತ್ರ ಇದ್ದರೆ ಅಮ್ಮ ಬೇಕು ಅಂತಾನೆ, ಹಾಗೆ. ಸೊ ಸ್ವಲ್ಪ ಕ್ರ್ಯಾಂಕಿ ಆಗಿದ್ದ ಅವನು ಅವತ್ತು ಮಾತ್ರ, ತಿಂತಾನೂ ಇರಲಿಲ್ಲ ಸರಿಯಾಗಿ. ಸೊ ಹೀಗಿತ್ತು, ಇದೇ ನನ್ನ ಮೈಂಡಲ್ಲಿ ಓಡ್ತಿತ್ತು. ಸ್ವಲ್ಪ ಹರಿಬರಿಯಲ್ಲೇ ಮಾಡ್ತಾಯಿದ್ದೆ ನಾನು. ಎಷ್ಟು ಹರಿಬರಿಯಲ್ಲಿ ಮಾಡ್ತೀವೋ ಅಷ್ಟು ಲೇಟಾಗಿ ಆಗುತ್ತೆ ಡೆಕೋರೇಷನ್. ಸೊ ಸ್ವಲ್ಪ ಬ್ರೇಕ್ ತೊಗೊಂಡು ಕಾಮಾಗಿ ಮಾಡಬೇಕು ಅಂತ ನನಗೆ ಅರ್ಥ ಆಯಿತು. ಸೊ ಹೆವಿಯಾಗಿ ತಲೆನೋವು ಬೇರೆ ಸ್ಟಾರ್ಟ್ ಆಗಿಬಿಟ್ಟು ಒಂದು ಮಾತ್ರೆ ತೊಗೊಂಡು ಸ್ವಲ್ಪ 5 ನಿಮಿಷ ಬ್ರೇಕ್ ತೊಗೊಂಡು ಮತ್ತೆ ಸ್ಟಾರ್ಟ್ ಮಾಡಿದೆ.
ಈ ಥರ ಎಲ್ಲ ಆಯಿತು. ಮತ್ತು ಅಲ್ಲಿ ನೋಡ್ತಾ ಇರೋ ಹಾಗೆ ಅದು ಮನಿ ಪ್ಲ್ಯಾಂಟ್ ಥರ ಇದೆಯಲ್ಲ, ಅದು ಪ್ಲಾಸ್ಟಿಕ್ ಡೆಕೋರೇಷನ್ ಸೆಟ್ ಅಮೆಝಾನಿಂದ 600 ರುಪೀಸ್ ಸೆಟ್ಟು ಆರ್ಡರ್ ಮಾಡಿದೆ. ಅದರಲ್ಲಿ ಮ್ಯಾರಿಗೋಲ್ಡ್ ಗಾರ್ಲ್ಯಾಂಡ್ಸ್ ಬಂದಿತ್ತು. ಅದು ನಂಗೆ ನಿಜವಾಗ್ಲೂ ಇಷ್ಟ ಆಗಿಲ್ಲ, ಅದನ್ನು ಯೂಸ್ ಮಾಡಬಾರ್ದು ಅಂದ್ಕೊಂಡೆ ನಾನು. ಇದು ಪಂಚೆ ಎಲ್ಲ ಮತ್ತು ಚಿಕ್ಕಪೇಟೆಗೆ ಹೋದಾಗ ತೋಮಲೆ ಎಲ್ಲ ತೊಗೊಂಡು ಬಂದಿದ್ದು. ಸೊ ಇದು ಸ್ವಲ್ಪ ಚೆನ್ನಾಗಿತ್ತು, ಯೂಸ್ ಮಾಡಿಕೊಂಡೆ, ಸೂಟ್ ಆಗ್ತಿತ್ತು ಬ್ಯಾಕ್ ಡ್ರಾಪ್ಗೆ ಅಂತ ಹೇಳಿಬಿಟ್ಟು ಲೈಟ್ಸ್ ಎಲ್ಲ ಹಾಕಿ ಯೂಸ್ ಮಾಡಿದೆ. ಅದು ಲೈಟ್ಸ್ ಬೇರೆ. ಈ ಡೆಕೋರೇಷನಿಂದ ಸ್ಟಾರ್ಟ್ ಆಗಿ ಹಬ್ಬ ಮುಗಿಯೋವರೆಗೂ ಒಂದೊಂದು ಕೆಲಸ, I mean ಹಬ್ಬ ಮುಗಿಯೋವರೆಗೂ ಅಂತಂದರೆ ದೇವಿಗೆ ಹೂ ಹಾಕೋವರೆಗೂ ಡಬಲ್ ಡಬಲ್ ಕೆಲಸ. I don't know why ಹಾಗಾಗ್ತಿತ್ತು. ನೋಡಿ, ಇದೇ ಸ್ಯಾರಿ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತೊಗೊಂಡು ಬಂದಿದ್ದು, ರೇಷ್ಮೆ ಸೀರೆ. ಚಿಕ್ಕಪೇಟೆಯಲ್ಲಿ ವಿಮಲ್ ಸಿಲ್ಕ್ಸ್ ಅಂತ ಇರತ್ತೆ, ಅಲ್ಲಿ ತೊಗೊಂಡು ಬಂದಿದ್ದು. ತುಂಬ ಚೆನ್ನಾಗಿತ್ತು, ಅಫೋರ್ಡಬಲ್ ಪ್ರೈಸಲ್ಲಿ. ಹೇಗೆ ಅಂತಂದರೆ ಅವರು ಜಾಸ್ತಿನೂ ಹೇಳಲ್ಲ, ಸ್ವಲ್ಪ ಕಡಿಮೆನೂ ಮಾಡ್ಕೊಳ್ಳಲ್ಲ, ರೀಸನಬಲ್ ರೇಟ್ ಇರುತ್ತೆ. ನಾವು ಬಾರ್ಗೇನ್ ಮಾಡಬೇಕು ಅಂತ ಅನ್ಸೋದು ಇಲ್ಲ ನಾವು. ಆದರೂ ಕಸ್ಟಮರ್ಸ್ ಬಾರ್ಗೇನ್ ಮಾಡಿದವ್ರ ರೈಟ್ಸ್ ಅಲ್ವಾ, ಹಾಗಾಗಿ ನಾವು ಸ್ವಲ್ಪ ಬಾರ್ಗೇನ್ ಮಾಡಿದ್ವಿ. ಬಟ್ ಆದರೂ ಅವರು ಕೇಳಿಲ್ಲ. So anyways, we were satisfied with the saree. ಮತ್ತು ಏನು ಮಾತಾಡೋಕ್ಕೆ ಹೋಗಿಲ್ಲ, ತುಂಬ ಚೆನ್ನಾಗಿ ಅನ್ನಿಸ್ತು. ಹೇಗೆ ಸೆಲೆಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ಅಂತಂದರೆ, ಸ್ವಲ್ಪ ಟ್ರೆಡಿಷ್ನಲ್ ಕಲರ್ಸ್ ಅಲ್ದಿರ, ಇರೋ ಕಲರ್ಸ್ ಅಲ್ದಿರ, ಹೇಗೆ ಅಂತಂದರೆ ಈ red, pink, dark green, maroon, yellow ಈ ಥರ ಅಲ್ದಿರ ಸ್ವಲ್ಪ ಇಂಗ್ಲೀಷ್ ಕಲರ್ಸ್ ಥರ ಅಂದ್ಕೊಂಡ್ವಿ. ಫೈನಲ್ ಆಗಿ ಸಿಕ್ತು. ಇದು ನಮ್ಮ ಅತ್ತೆಗೆ ಆಗಿರೋದ್ರಿಂದ ಅವ್ರು ಇಷ್ಟಪಟ್ಟು ಅವರು ಸೆಲೆಕ್ಟ್ ಮಾಡಿದ್ರು. ನೋಡಿ, ಒಬ್ಬಳೇ ತುಂಬಾ ಸ್ಟಿಫ್ ಆಗಿತ್ತು ಸ್ಯಾರಿ ಮಾತ್ರ. ಗಮ್ ಪಾಲಿಶ್ ಎಲ್ಲ ಮಾಡಿದರು. ಎಷ್ಟು ಕಷ್ಟ ಆಗ್ತಿತ್ತು ಅಂತಂದರೆ ಒಬ್ಬಳ ಕೈಯಲ್ಲಿ ಪ್ಲೀಟ್ ಮಾಡೋಕೆ ಆಗ್ತಿರ್ಲಿಲ್ಲ. ಸೊ ನನ್ನ ಅತ್ತೆಯವ್ರ ಸಪೋರ್ಟ್ ತೊಗೊಂಡು ನಾನು ಎಲ್ಲ ಪ್ಲೀಟಿಂಗ್ ಮುಗಿಸ್ಕೊಂಡೆ. ಮತ್ತು ಇದು ಏನು ಕಳಶ ಕೂರಿಸ್ಬೇಕಾದ್ರೆ ಹೇಗಿರಬೇಕು ಅಂತಂದರೆ ಲೆಂತ್ ಕೂಡ ಜಾಸ್ತಿ ಆಗಬಾರ್ದು. ನಮ್ಮ ಮನೇಲಿರೋದು ಮುಖವಾಡ ಬಂದು ಮೀಡಿಯಮ್ ಸೈಜ್ ಅಲ್ಲದೆ ಚಿಕ್ಕ ಸೈಜ್ ಇದೆ ಮುಖವಾಡ, ಅದಕ್ಕೆ ತಕ್ಕಂತೆ ನಾವು ಸೀರೆ ಉಡ್ಸ್ಬೇಕಲ್ವ. ಸೊ ನೋಡ್ತೀರಾ ಹೇಗಂತಂದರೆ ಕೆಲವೊಂದೆಲ್ಲ ನೋಡಿದ್ದೀನಿ, ಸ್ವಲ್ಪ ಮುಖಕ್ಕೂ ಸ್ಯಾರಿ ಉಡ್ಸಿರೋದಕ್ಕೂ ಮ್ಯಾಚ್ ಇರಲ್ಲ. ಸೊ ನಾನು ನೋಡಿ ಅನ್ಕೋತಾ ಇದ್ದೆ, ಈ ಥರ ಇರಬಾರ್ದು, ಮೆಷರ್ಮೆಂಟ್ ಸ್ವಲ್ಪ ಕರೆಕ್ಟಾಗಿರಬೇಕು ಅಂತ ಹೇಳಿಬಿಟ್ಟು ನಾನು ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ಸ್ ಎಲ್ಲ ಮಾಡಿಕೊಂಡು ನಾನು ಸ್ಯಾರಿ ಉಡ್ಸ್ಬೇಕಾಗಿತ್ತು. ಅದರಲ್ಲೇ ಅರ್ಧ ಟೈಮ್ ಸಾಕಾಗೋಯಿತು. ಇದೆಲ್ಲ ಒಂದು ನನಗೆ ಒಂದು ಇಮ್ಯಾಜಿನೇಷನ್ ಹೆಂಗಿತ್ತು ಅಂತಂದರೆ, ವಿಡಿಯೋಸ್ ನೋಡ್ತಾ ಇರ್ತೀನಿ ನಾನು, ಏನು ಪ್ರೋ ಅಲ್ಲ ನಾನು ಸೀರೆ ಉಡ್ಸೋದ್ರಲ್ಲಿ ದೇವ್ರಿಗೆ. So this is the third fourth time I think. ಒಂದೊಂದು ಇಯರ್ಗೂ ಕಂಪೇರ್ ಮಾಡ್ತಾ ಬಂದರೆ ಫಸ್ಟ್ ಇಯರಿಂದ ಈ ಇಯರ್ವರೆಗೂ ಚೆನ್ನಾಗಿ ಈ ಇಯರ್ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಡೆಕೋರೇಷನ್ ಆಗಲಿ, ಮತ್ತು ಸೀರೆ ಉಡ್ಸಿರೋದಾಗಲಿ, ಆ ಜ್ಯುವೆಲರೀಸ್ ಹಾಕಿರೋ ರೀತಿ ಆಗಲಿ, ಎಲ್ಲನೂ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಮತ್ತು ಜುವೆಲರಿ ಹಾಕಿ ಡೆಕೋರೇಷನ್ ಮಾಡಿರೋದು ಕ್ರೆಡಿಟ್ಸ್ ಎಲ್ಲ ನಮ್ಮ ಹಸ್ಬೆಂಡು. ಇನ್ನು ಮಿಕ್ಕಿದ್ದೆಲ್ಲ ನಾನು ಚಿಕ್ಕ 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 ಪುಟ್ಟದೆಲ್ಲ ನಮ್ಮ ಅತ್ತೆಯವ್ರ ಸಪೋರ್ಟ್ ತೊಗೋತಾ ಇದ್ದೆ. ಮತ್ತು ಇದೆಲ್ಲ ಡೆಕೋರೇಷನ್ ಎಲ್ಲ ನಾನು ನೋಡ್ಕೋತಾ ಇದ್ದೆ. ಹಾಗಾಗಿ ಸ್ವಲ್ಪ ಮ್ಯಾನೇಜಬಲ್ ಆಗಿತ್ತು. ಆದ್ರೂ ಇಷ್ಟು ಎಲ್ಲ ಮಾಡಿಕೊಂಡ್ರು ಇಷ್ಟು ಟೈಮ್ ಆಯಿತು ಅಲ್ವಾ ಅನ್ನೋದೇ ಒಂದು ದೊಡ್ಡ ವಿಷಯ ನೋಡಿ. ಸೊ ಒಂದು ಯೂಟ್ಯೂಬ್ ವಿಡಿಯೋ ಅಲ್ಲಿ ನೋಡಿದೆ ನಾನು ಹೇಗೆ ಉಡಿಸ್ಬೇಕು ಸ್ಯಾರಿ ಅಂತ. ಅದ್ರ ಪ್ರಕಾರ ಉಡ್ಸೋಣ ಅಂತ ಹೇಳಿಬಿಟ್ಟು ನಾನು ಪಲ್ಲು ಡ್ರೇಪ್ ಪ್ಲೀಟ್ ಮಾಡ್ಕೊಂಡಿದ್ದ ನಂತರನೇ ಸಿಂಗಲ್ ಪದರದಲ್ಲಿ ಫುಲ್ ಸ್ಯಾರಿ ನಾನು ಡ್ರೇಪ್ ಮಾಡಿ ಇಟ್ಕೊಂಡ್ಬಿಟ್ಟೆ. ಪಿನ್ನೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ. ನೋಡೋಣ ಹೇಗೆ ಬರುತ್ತೆ ಅಂತ ಹೇಳಿಬಿಟ್ಟು ಬಿಂದಿಗೆಗೆ ಉಡಿಸಿ ನೋಡಿದ್ರೆ ಮುಖಕ್ಕೂ ಮುಖವಾಡಕ್ಕೂ ಮತ್ತು ನಾನು ಉಡ್ಸಿದ್ದ ಲೆಂತ್ಗೂ ಮ್ಯಾಚೇ ಆಗ್ತಿರ್ಲಿಲ್ಲ. ಹಾಗಾಗಿ ನಾನು ಏನು ಮಾಡಿದೆ ಅಂತಂದರೆ, ಅದನ್ನೆಲ್ಲ ಮತ್ತೆ ತೆಗೆದುಬಿಟ್ಟು ಫುಲ್ ಎಲ್ಲ ಓಪನ್ ಮಾಡಿ ಪಲ್ಲು ಎಕ್ಸೆಪ್ಟ್ ಪಲ್ಲು, ಮಿಕ್ಕಿದ ಫೀಲ್ ಸ್ಯಾರಿ ಎಲ್ಲ ಅರ್ಧಕ್ಕೆ ಮಡಚಿ, ಲೆಂತ್ ಸರಿ ಹೋಗಬೇಕಲ್ವ, ಹಾಗಾಗಿ ಅರ್ಧಕ್ಕೆ ಮಡಚಿ ಬಾರ್ಡ್ರ್ ಸೈಡಲ್ಲಿ ಅರ್ಧ ಅರ್ಧ ಮೀಟರ್ಗೂ ಪಿನ್ ಹಾಕಿ, ಅದು ಬೇರೆ ಜಾರ್ ಹೋಗ್ತಿತ್ತು. ಹಾಗಾಗಿ ಅರ್ಧ ಅರ್ಧ ಮೀಟರ್ಗೂ ನಾನು ಒಂದೊಂದು ಪಿನ್ ಹಾಕಿ ಬಾರ್ಡರ್ ಸೈಡಿಂದ ಡ್ರೇಪ್ ಮಾಡ್ಕೊಂಡು ಬರೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಸ್ಯಾರಿ ಡ್ರೇಪಿಂಗ್ ಎಲ್ಲ ಫೈನಲಾಗಿ ಮುಗೀತು. ಇನ್ನೇನು ಬೇಸ್ ರೆಡಿ ಮಾಡಿಕೊಂಡು ಬಿಂದಿಗೆ ಇಟ್ಟು ಸ್ಯಾರಿ ಉಡ್ಸೋಕ್ಕೆ ಸ್ಟಾರ್ಟ್ ಮಾಡಬೇಕಾಗಿತ್ತು. ಇದಕ್ಕೆ ನಾನು ಒಂದು ತಾಮ್ರದ ಬಿಂದಿಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಅರ್ಧದಷ್ಟು ಅಕ್ಕಿ ಹಾಕ್ಕೊಂಡೆ ನಾನು, ಸ್ವಲ್ಪ ತೂಕವಾಗಿರಲಿ ಅಂತ ಹೇಳ್ಬಿಟ್ಟು. ಎರಡಕ್ಕೂ ನೀರು ಹಾಕೋಕ್ಕಾಗಲ್ಲ ಅಲ್ವಾ, ನೀರು ಹಾಕಿದಾಗ ಎರಡು ಕಳಶ ಆಗಿಬಿಡುತ್ತೆ. ಹಾಗಾಗಿ ನಾನು ಇದಕ್ಕೆ ಅಕ್ಕಿ ಹಾಕ್ಕೊಂಡೆ. ಅದ್ರ ಕೆಳಗಡೆ ತಾಮ್ರದ ಪ್ಲೇಟ್ ಇಟ್ಟಿದ್ದೀನಿ, ಪೂಜೆಗೆ ಯೂಸ್ ಮಾಡ್ತೀವಿ ನಾರ್ಮಲಿ ಇದನ್ನು ನಾವು. ಅದರಲ್ಲಿ ಅಕ್ಕಿ ಹಾಕ್ಬಿಟ್ಟು, ಆ ಪ್ಲೇಟಲ್ಲಿ ಅಕ್ಕಿ ಹಾಕ್ಬಿಟ್ಟು ಅದ್ರ ಮೇಲೆ ಬಿಂದಿಗೆ ಇಟ್ಟು ಅದ್ರೊಳಗಡೆನೂ ಅಕ್ಕಿ ಹಾಕಿದ್ದೀನಿ. ಸೊ ಈ ಸೀರೆ ರೆಡಿ ಮಾಡಿಟ್ಕೊಂಡಿದ್ನಲ್ಲ, ಇದನ್ನು ಬಿಂದಿಗೆ ಮೇಲೆ, ಬಿಂದಿಗೆ ಒಳಗಡೆನೂ ಹಾಕಿದ್ದೀನಿ. ಹಾಕಿದ ನಂತರ ನೋಡಿದಾಗ ಒಂದು 3 to 4 inches ಅಷ್ಟು, 3-4 ಇಲ್ಲ, ಒಂದು 3 ಇಂಚಸ್ ಅಷ್ಟು ಕಂಠದಿಂದ ಏನು ಮೇಲ್ಗಡೆ ಟಾಪ್ ಸರ್ಫೇಸ್ಗೆ 3 ಇಂಚಸ್ ಅಷ್ಟು ಹೈಟ್ ಡಿಫ್ರೆನ್ಸ್ ಬಂದುಬಿಡ್ತು. ಆವಾಗೇ ಅಂದ್ಕೊಂಡೆ ಹೇಗೆ ಮತ್ತೆ ಕಳಸ ಇಡೋದು ಅಂತ ಹೇಳಿಬಿಟ್ಟು. ಸೊ ನೋಡೋಣ, I will try my best ಅಂತ ಹೇಳಿಬಿಟ್ಟು ಫಸ್ಟು ದಾರ ಕಟ್ಬಿಟ್ಟೆ. ಕೆಲವರು ಸಾಫ್ಟ್ ಸ್ಯಾರಿ ಇರೋರೆಲ್ಲ ಏನು ಮಾಡ್ತಾರೆ ಅಂತಂದರೆ, ಬಿಂದಿಗೆ ಒಳಗಡೆ ಸೀರೆ ಹಾಕಿದ ತಕ್ಷಣ, ನೆರಿಗೆ ಇಡ್ತಿದ್ದ ಸೀರೆ ಹಾಕಿದ ತಕ್ಷಣವೇ ಅವರು ಪ್ಲೀಟ್ಸ್ನ ಜರ್ಗ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತುಂಬ ಬ್ಯೂಟಿಫುಲ್ಲಾಗಿ ಬರುತ್ತೆ. ಬಟ್ ನಮ್ಮದು ಸ್ಯಾರಿ ಅಷ್ಟು ಸಾಫ್ಟಾಗಿ ಇರಲಿಲ್ಲಲ್ವಾ, ಸೊ ಹಾಗಾಗಿ ನಾನು ಫಸ್ಟೇ ದಾರದಿಂದ ಚೆನ್ನಾಗಿ ಟೈಟಾಗಿ ಕಟ್ಬಿಟ್ಟು ಸೆಕ್ಯೂರ್ ಮಾಡಿ ಇಟ್ಕೊಂಡು, ನಂತರ ಅಂದರೆ ಆಚೆ ಬರದೇ ಇರೋ ಥರ ನೋಡಿಟ್ಕೊಂಡು, ನಂತರ ನಾನು ಒಂದೊಂದು ಪ್ಲೀಟ್ಸೇ ಜರುಗಿಸ್ಕೊಂಡು ಬಿಂದಿಗೆ ಫುಲ್ಲು ಕವರ್ ಮಾಡಿದೆ. ನನಗೇನು ಅಷ್ಟು ರಿಕ್ವೈರ್ಮೆಂಟ್ ಇರಲಿಲ್ಲ. ಏನಂತಂದರೆ ಫುಲ್ಲು ಪ್ಲೀಟ್ಸೇ ಬರಬೇಕು, ರೌಂಡಾಗೆ ಬರಬೇಕು ಅಂತ ಏನಿರಲಿಲ್ಲ. ನಾವು ಯಾವ ರೀತಿ ಉಟ್ಕೋತೀವೋ ಅದೇ ರೀತಿ ಕಂಡ್ರೆ ಸಾಕು ಅನ್ನೋ ಥರ ಇತ್ತು. ಮೋರೋವರ್ ಲೆಫ್ಟ್ ಸೈಡಲ್ಲಿ ನೋಡ್ತಿರೋ ಹಾಗೆ ಹೂವು, ಹೂವಿನ ದಿಂಡು ಮತ್ತು ಜಡೆ ಇದೆಲ್ಲ ಬರೋದ್ರಿಂದ ಅದು ಕವರ್ ಆಗಿಬಿಡುತ್ತೆ, ಅಷ್ಟೇನು ಕಾಣಿಸಲ್ಲ. ನಿಮ್ಗೆ ಕಾಣಿಸೋದು ಕೂಡ ಮಧ್ಯದ ಪಾರ್ಟ್ ಮಾತ್ರ. ಅಂದರೆ ಕೆಲವರು ಎದೆವರೆಗೂ ಮಾತ್ರ ಹೂವಿನ ಹಾರ ಹಾಕಿರ್ತಾರೆ. ಸೊ ಅಂಥವ್ರಿಗಾದರೆ ನೆರಿಗೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ಮಾಡಿರ್ತಾರೆ. ಇಲ್ಲಿ ನಾನು ಹೂವು ಫುಲ್ ಹಾಕಿದ್ದೆ, ಟಾಪ್ ಟು ಬಾಟಮ್, ಅಂದರೆ ಕುತ್ತಿಗೆಯಿಂದ ಕಾಲ್ವರೆಗೂ ಹಾಕಿದ್ನಲ್ವ, ಸೊ ಅದು ಕವರ್ ಆಗಿಬಿಡ್ತು. So that doesn't matter. ಹಾಗಾಗಿ ನಾನು ಲೆಫ್ಟ್ ಸೈಡಲ್ಲಿ ದೊಡ್ಡ ದೊಡ್ಡ ನೆರಿಗೆ ಹಿಡ್ಕೊಂಡು ಮಧ್ಯದಲ್ಲಿ ಮಾತ್ರ ಚಿಕ್ಕ ಚಿಕ್ಕದಾಗಿ ಲುಕ್ ಇರಲಿ ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕ ಸಣ್ಣ ಸಣ್ಣದಾಗಿ ನೆರಿಗೆನ ಸೆಟ್ ಮಾಡ್ಕೊಂಡು ಬಂದೆ ನಾನು. ಈಗ ನಾನು ಕಳ್ಸಿದ ಬಿಂದಿಗೆಯಲ್ಲಿ ತುಂಬು ತುಂಬು ನೀರು ಹಾಕ್ಕೊಂಡು, ಅಂದರೆ ಚೆಲ್ಲೋಗೋ ಥರ ಅಲ್ಲ, ಸ್ವಲ್ಪ ಒಂದು 2 ಇಂಚ್ ಗ್ಯಾಪ್ ಬಿಟ್ಬಿಟ್ಟು ತುಂಬು ನೀರು ತುಂಬಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಶಿನ ಕೊಂಬು ಕೂಡ ಕಟ್ಕೊಂಡು ಅರ್ಶಿನ ಕುಂಕುಮ ಇಟ್ಟಿದ್ದೀನಿ ಬಿಂದಿಗೆಗೆ. ಆ್ಯಂಡ್ ಇವಾಗ ನೋಡ್ಸಿದ ಸಾಮಗ್ರಿ ಎಲ್ಲ ಹಾಕೋ ಪದ್ಧತಿ ಅಂತೆ. ಅಂದರೆ ಲಕ್ಷ್ಮಿಗೆ ತುಂಬ ಇಷ್ಟ ಅಂತೆ ಇದೆಲ್ಲ ಸ್ವೀಟು ಮತ್ತು ತುಂಬ ಘಮ ಬರೋ ಅಂಥದ್ದು. ಸೊ ಹಾಗಾಗಿ ಅರ್ಶಿನ, ಕುಂಕುಮ, ಏಲಕ್ಕಿ, ಲವಂಗ, ದ್ರಾಕ್ಷಿ, ಗೋಡಂಬಿ, ಕಲ್ಸಕ್ಕರೆ ಇದೆಲ್ಲ ಮತ್ತು ಪಚ್ಚಕರ್ಪೂರ ಕೂಡ ಆ್ಯಡ್ ಮಾಡಿದ್ದೀನಿ ನಾನು. ಸೊ ಅದನ್ನೆಲ್ಲ ಆ್ಯಡ್ ಮಾಡಿಬಿಟ್ಟು ಇವಾಗ ನಾನು ಕಳಶ ಇಡ್ತಾ ಇದ್ದೀನಿ. ಹೈಟ್ ಡಿಫ್ರೆನ್ಸ್ಗೆ ಏನು ಮಾಡಿದೆಪ್ಪ ಅಂತಂದರೆ ಒಂದು ಬಟ್ಟೆ ಇಟ್ಟಿದ್ದೆ, ದೇವ್ರ ಬಟ್ಟೆ, ಅದು ಕೂಡ ತುಂಬಾ ಅನ್ಸ್ಟೇಬಲ್ ಆಗಿತ್ತು. ಹಾಗಾಗಿ ಬ್ಲೌಸ್ ಪೀಸ್ನ 2 ಫೋಲ್ಡ್ ಮಾಡಿಬಿಟ್ಟು ಅದನ್ನಿಟ್ಟೆ ಸರಿಯಾಗಿ ಕೂತ್ಕೊಂತು. ಮತ್ತು ಈ ಬ್ಲೌಸ್ ಪೀಸ್ ನೋಡಿದ್ರಲ್ಲ, ಇದು ಇವಾಗ ಉಡ್ಸಿದ್ದೀನಲ್ಲ, ಅದು ಬಂದ್ಬಿಟ್ಟು ಕೈ ಥರ ಮಾಡಿಬಿಟ್ಟು ಅದಕ್ಕೆ ಕೈಗೆ ಬಳೆ ಕೂಡ ಹಾಕ್ಬೋದಲ್ವಾ ಅಂತ ಹೇಳಿಬಿಟ್ಟು ನಾನು ಕೈ ನ್ಯೂಸ್ ಪೇಪರಿಂದ ಸುತ್ತಿ ಮಾಡೋಣ ಅಂದ್ಕೊಂಡೆ. ನೋಡಿದ್ರೆ ಅದರಲ್ಲಿ ಒಂದು 40 ಮಿನಿಟ್ಸ್ ವೇಸ್ಟ್ ಆಯಿತು. ಫೈನಲಾಗಿ ಮಿಷಿನ್ ಫೇಲ್ ಆಯಿತು. ಸೊ ಹಾಗಾಗಿ ಬ್ಯಾಕ್ ಟು ನಾರ್ಮಲ್ ಅಂತ ಹೇಳಿಬಿಟ್ಟು ನಾನು ಮತ್ತೆ ಬಿಂದಿಗೆಗೆ ಬ್ಲೌಸ್ ಪೀಸ್ನ ಸೆಕ್ಯೂರ್ ಮಾಡಾಯಿತು. ನೆಕ್ಸ್ಟ್ ಡೆಕೋರೇಷನ್ ಸ್ಟೆಪ್ ಬಂದುಬಿಟ್ಟು ಮುಖವಾಡನ ರೆಡಿ ಮಾಡಬೇಕಾಗಿತ್ತು. ಇದು ರೆಡಿ ಮಾಡೋದು ತುಂಬಾ ಈಸಿ ಆಗೋಯಿತು. ಯೂಶ್ವಲಾಗಿ ನಾನು 2 ಇಯರ್ಸ್ 3 ಇಯರ್ಸ್ ಬ್ಯಾಕ್ ಎಲ್ಲ ಮಾಡ್ತಿದ್ರೆ ತುಂಬ ಟೈಮ್ ತೊಗೋತಿದ್ದೆ, ನೀಟಾಗಿ ಬರಬೇಕು ನೀಟಾಗಿ ಬರಬೇಕು ಅಂತ. ಎಷ್ಟು ಮಾಡಿದ್ರೂ ಅದೇ ಥರನೇ ಕಾಣಿಸೋದು. ಬಟ್ ಕೈ ಬೇಗ ಆಡ್ತಿರ್ಲಿಲ್ಲ ನನಗೆ, ಹಾಗಾಗಿ ತುಂಬ ಟೈಮ್ ತೊಗೋತಿದ್ದೆ ಮುಖವಾಡ ರೆಡಿ ಮಾಡೋಕ್ಕೆ. ಈಗ ಏನಿಲ್ಲ, ಸ್ವಲ್ಪ ಫಾಸ್ಟಾಗಿ ರೆಡಿ ಮಾಡ್ಕೊಂಡ್ಬಿಟ್ಟೆ ನಾನು ಮುಖವಾಡನೆಲ್ಲ. ಇದರ ಹಿಸ್ಟ್ರಿ ಬಂದ್ಬಿಟ್ಟು ಕ್ಲೀನ್ ಮಾಡೋಕ್ಕೆ ಎಷ್ಟು ಒದ್ದಾಡಿದ್ದೀನಿ ಅಂತಂದರೆ, ಬಿಗಿನಿಂಗಲ್ಲಿ ನಾನು ಮದುವೆ ಆಗಿ ಹೊಸದ್ರಲ್ಲಿ ನಾನು ಈ ಮುಖವಾಡನ ಡೆಕೋರೇಟ್ ಮಾಡಿದ್ದೆ. ನೇಲ್ ಪೇಂಟಿಂದ ಕ್ರೌನ್ ಡೆಕೋರೇಟ್ ಅಂದರೆ ಕಿರೀಟ ಡೆಕೋರೇಟ್ ಮಾಡಿದ್ದೆ.
ಒಂದು ಮೆರೂನ್ ಕಲರ್ ನೇಲ್ ಪೇಂಟ್ ತೊಗೊಂಡಿದ್ದೆ ಡೆಕೋರೇಷನ್ಗೆ ಅಂತಲೇ, ಹೊಸದು, ಯೂಸ್ ಮಾಡಿರಲಿಲ್ಲ. ಅದನ್ನು ಹಾಕ್ದೆ ಏನು ನೇಲ್ ರಿಮೂವರ್ ತೊಗೊಂಡು ಒರೆಸಿದ್ರೆ ಹೋಗುತ್ತಲ್ಲ ಅಂತ ಹೇಳಿಬಿಟ್ಟು ಕಲರ್ ಕಲರ್ ಮಾಡಿಬಿಟ್ಟಿದ್ದೆ. ಗ್ರೀನ್ ಕಲರ್ ಇಲ್ಲ, ಮೆರೂನ್ ಕಲರು ಮತ್ತು ಗೋಲ್ಡ್ ಕಲರಲ್ಲಿ ಮಾಡಿದ್ದೆ. ನೋಡಿದ್ರೆ ಒಂದು ಹಬ್ಬಕ್ಕೆ ಒಂದು ವಾರದ ಮುಂಚೆ ತೆಗೆದ್ಬಿಟ್ಟು ಕ್ಲೀನ್ ಮಾಡೋಣ ಅಂತ ನೇಲ್ ರಿಮೂವರ್ ಸುರಿತಾ ಇದ್ದೀನಿ. ಎಷ್ಟು ಕ್ಲೀನ್ ಮಾಡಿದ್ರೂ ಹೋಗ್ತಾ ಇಲ್ಲ. ಫೈನಲ್ ಆಗಿ ಅದನ್ನು ಬಿಸಿನೀರಲ್ಲಿ ನೆನೆಸಿ ಅದ್ರ ಮೇಲೆ ಕಾಟನ್ ಇಟ್ಟು ಅದ್ರ ಮೇಲೆ ಸೂಜಿಯಿಂದ ನೀಟಾಗಿ ಕ್ಲೀನ್ ಮಾಡಿದ ನಂತರ ಹೋಯ್ತದು. ಇದು ನಮ್ಮ ಅತ್ತೆಯವ್ರು ಮಾಡಿಕೊಟ್ಟಿದ್ದು ಕ್ಲೀನು ನನಗೆ. ಹಾಕಿರೋ ಐಲೈನರ್ ಕೂಡ ಹೋಗಲ್ಲ ಅನ್ನುತ್ತೆ, ಹಾಗೆ ಅಂಟ್ಕೊಂಡ್ಬಿಟ್ಟಿದೆ ಅದು. ನಾನು ಯೂಸ್ ಮಾಡಿದ್ದು ಲ್ಯಾಕ್ಮಿ ವಾಟರ್ ಪ್ರೂಫ್ ಐಲೈನರ್ ಇತ್ತಲ್ವ, ಅದನ್ನು ಯೂಸ್ ಮಾಡಿದ್ದೀನಿ. ಅದು ನಾನು ಕಣ್ಣಿಗೆ ಹಾಕಿದ್ರೂ ಅದು 24 ಅವರ್ಸ್ ಹಾಗೆ ಇರುತ್ತೆ, ಅದು ಹೋಗೋದೇ ಇಲ್ಲ. ಅದು ಒಂಥರ ನೀರು ಹಾಕಿದ್ರೆ ಹೋಗಲ್ಲ, ಅದು ಒಂಥರ ಲೇಯರಾಗಿ ನಾವು ಕೀಳ್ಬೇಕು ಅದನ್ನು, ಆವಾಗಲೇ ಅದು ಬರೋದದು. ಸೊ ಇದು ಇನ್ನು ಮಾಸ್ಕಿಗೆ ಹಾಕಿ ಅದು ಬರ್ದೇನೆ ಹೋಯಿತು. ಆಮೇಲೆ ಸೋಪ್ ಹಾಕಿ ಸ್ವಲ್ಪ ಲೈಟಾಗಿ ಹೊಸ ಬ್ರಷ್ ತೊಗೊಂಡು ನೀಟಾಗಿ ಕ್ಲೀನ್ ಮಾಡಿದಾಯಿತು. ಮತ್ತು ಲಿಪ್ಸ್ಟಿಕ್ಗೆ matte lipstick, red matte lipstick use ಮಾಡಿದೆ, ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಫಸ್ಟೆಲ್ಲ ನೀವು ನೋಡ್ತಾ ಇರೋ ಹಾಗೆ ಅಲ್ಲಿ ಬೊಟ್ಟಿಂದು ಮಾರ್ಕ್ ಕೊಟ್ಟಿದ್ದಾರಲ್ಲ, ಅಲ್ಲಿ ಗಂಧ ಹಚ್ಚಿ ನಾನು ಕುಂಕುಮ ಹಚ್ಚಿ ಮಾಡ್ತಿದ್ದೆ. ಏನೋ ಈ ಸತಿ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ನಾನು ಕಣ್ಣೆಲ್ಲ ಏನು ಪರ್ಚೇಸ್ ಮಾಡೋಕ್ಕೆ ಹೋಗಿಲ್ಲ. ಒಂದು ಚಿಕ್ಕ ಮೂಗುತಿ, ಕತ್ತಿಗೆ ಏನು ಡೆಕೋರೇಟ್ ಮಾಡ್ತಾರೆ ಅದು, ಮತ್ತು ಒಂದು ಚಿಕ್ಕ ನೆಕ್ಲೆಸ್ಸು, ದೇವಿಗೆ ಹಾಕ್ತಾರಲ್ಲ ಆ ಥರ ಒಂದು ನೆಕ್ಲೆಸ್ಸು, ಮತ್ತು ಕಿರೀಟಕ್ಕಿಡೋದು ಒಂದು ಪದಕ, ಈ ಥರ ಎಲ್ಲ ತೊಗೊಂಡೆ. ನನಗೆ ಕತ್ತಿಗೆ ಹಾಕೋ ಪೀಸ್ ಯಾಕೋ ಕತ್ತಿಗೆ ಹಾಕಬೇಕು ಅಂತ ಅನಿಸಿಲ್ಲ. ಸೊ ನಾನು ಕಿರೀಟಕ್ಕೆ ಡೆಕೋರೇಟ್ ಮಾಡಿಬಿಟ್ಟು ಈ ಥರ ಮಾಡಿದೆ. ಇದೆಲ್ಲನೂ ನಾನು ಡಬಲ್ ಸೈಡ್ ಟೇಪಿಂದ ಮಾಡಿದ್ದು, ಅಂಟಿಸ್ದು. ನೋಡಿ, ಇದು ಓಲೆ ಬಂದ್ಬಿಟ್ಟು ನಂದು ಜುಮ್ಕಿ. ಇದು ಯಾವಾಗಲೂ ನಾನು ಇದನ್ನೇ ಹಾಕೋದು. ಏನೋ ನನಗೆ ಒಂಥರ ಚೆನ್ನಾಗಿ ಅನ್ನಿಸ್ತು. ನಾನು ಆ್ಯಕ್ಚುಲಿ ಒಂದು ಮರಾಠೀಸ್ ಹಾಕ್ತಾರಲ್ಲ ಮೂಗುತಿ, ದೊಡ್ಡ ಮೂಗುತಿ, ಈ ನಾರ್ತ್ ಸೈಡಲ್ಲೆಲ್ಲ ಹಾಕ್ತಾರಲ್ಲ ಅಂಥ ಮೂಗುತಿ ತೊಗೋಬೇಕು ಅಂತ ಅಂದ್ಕೊಂಡೆ, ಬಟ್ ಆಗಿಲ್ಲ. ಸೊ ಇದೇ ತೊಗೊಂಡೆ. ನೆಕ್ಸ್ಟ್ ಬಂದುಬಿಟ್ಟು ನಾವು ಯಾವಾಗಲೂ ದೇವ್ರ ಮನೆಯಲ್ಲಿ ಕಳಸ ಇಡ್ತೀವಲ್ಲ, ಆ ಕಳಸನ ನಾನು ಈ ಮೇನ್ ದೇವಿ ಹತ್ರನೇ ಇವಾಗ ಕೂರಿಸ್ತೀವಲ್ಲ ಅದ್ರ ಹತ್ರನೇ ಇಡಬೇಕು ಅಂತ ಹೇಳಿಬಿಟ್ಟು ಅಂದ್ಕೊಂಡೆ. ಹಾಗಾಗಿ ಅದಕ್ಕೂ ಸ್ವಲ್ಪ ನೀಟಾಗಿ ಡೆಕೋರೇಟ್ ಮಾಡಿಬಿಟ್ಟು ಇಡೋಣ ಅಂತ ಅಂದ್ಕೊಂಡು ನೋಡಿ ಈ ಥರ ತೆಂಗಿನಕಾಯಿಗೆಲ್ಲ ಇದು ಸ್ವಲ್ಪ ಗೋಧಿ ಹಿಟ್ಟು ಪ್ಲಸ್ ಅರಿಶಿಣ ಎಲ್ಲ ನೀಟಾಗಿ ಲೈಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ತೆಂಗಿನಕಾಯಿಗೆ ಹಚ್ಚಿ ಅದ್ರ ಮೇಲೆ ಅರಿಶಿನ ಪುಡಿನ ಸ್ಪ್ರಿಂಕಲ್ ಮಾಡಿಕೊಂಡ್ರೆ ಆರಾಮಾಗಿ ನೀವು ಏನು ಕೈಯಲ್ಲಿ ಉದುರಿಸೋ ಅವಶ್ಯಕತೆನೇ ಇರಲ್ಲ, ಎಫರ್ಟ್ಲೆಸ್ ಆಗಿ ನಿಮಗೆ ಸೂಪರ್ ಈಸಿಯಾಗಿ ಕೆಲಸ ಆಗೋಗ್ಬಿಡುತ್ತೆ. I mean ಯಾರ್ಯಾರು ತೆಂಗಿನಕಾಯಿ ಇಡ್ತೀರಾ ಅವರಿಗೆ ಈಸಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತು ಯಾವಾಗಲೂ ನಾವು ಕೆಲಸ ಇಡ್ತೀವಲ್ಲ, ಆವಾಗ ಡಿಫ್ರೆಂಟ್ ಡಿಫ್ರೆಂಟಾಗಿ ಡಿಸೈನ್ಸ್ ಆಗಿ ಕಟ್ ಮಾಡಿಕೊಂಡು ಡಿಸೈನ್ ಮಾಡ್ತಿದ್ದೆ. ಇವಾಗಷ್ಟು ಪೇಷನ್ಸ್ ಇರಲಿಲ್ಲ, ಹಾಗಾಗಿ ಒಂದು ಸಿಂಪಲ್ ಬ್ಯೂಟಿಫುಲ್ ಆಗಿರೋ ಡಿಸೈನ್ ಇರಲಿ ಅಂತ ಹೇಳಿಬಿಟ್ಟು, ಕಷ್ಟನೂ ಆಗಬಾರ್ದು ಅಂತ ಹೇಳಿಬಿಟ್ಟು ಸ್ವಲ್ಪ ಲುಕ್ ಆಗಿತ್ತು, ಅದನ್ನು ಡಿಸೈನೇ ಕಟ್ ಮಾಡಿಕೊಂಡು ನಾನು ಬೊಟ್ಟಿಟ್ಬಿಟ್ಟೆ. ನೋಡಿ, ಇದೊಂದು ಬ್ಲೌಸ್ ಪೀಸ್ ತೊಗೊಂಡು, ಹೊಸ ಬ್ಲೌಸ್ ಪೀಸ್ ಇದು, ಇದನ್ನು ತೊಗೊಂಡು ಇದನ್ನು ಕೂಡ ನಾನು ಒಂದು ಯೂಟ್ಯೂಬ್ ವಿಡಿಯೋಲ್ಲೇ ನೋಡಿದ್ದು, ತುಂಬ ಚೆನ್ನಾಗಿ ಮಾಡಿದರು. ಬಟ್ ಅಷ್ಟು ಚೆನ್ನಾಗಿ ಬರದೇ ಇದ್ರೂ ಒಂದು ರೇಂಜಲ್ಲಿ ಓಕೆ ಓಕೆ ಆಗಿ ಬಂದಿತ್ತು ನಂದು. ಸೊ ನೋಡಿ, ಈ ಥರ ಎಲ್ಲ ಡಬಲ್ ಸೈಡೆಡ್ ಟೇಪಲ್ಲಿ ಎಲ್ಲ ನೀಟಾಗಿ ಇಟ್ಟು ರೆಡಿ ಮಾಡಿಬಿಟ್ಟು ಕಳಸನ ಕೂರಿಸ್ದೆ ನಾನು. ನೋಡಿ, ಇಷ್ಟರ ಮಟ್ಟಿಗೆ ಮಾಡಿದ್ದೀನಿ. ಆ್ಯಂಡ್ ಒಡವೆ ಎಲ್ಲ ಹಾಕಬೇಕಿತ್ತು ಇನ್ನು. ಆ ಜಡೆದೇ ಒಂದು ಬೇಜಾರು ಏನು ಅಂತಂದರೆ, ಚೆನ್ನಾಗಿ ರೆಡಿ ಮಾಡಿಬಿಟ್ಟು ಜಡೆನ ನಾನು ಆ ಜಡೆ ರೆಡಿ ಮಾಡೋಕ್ಕೆ ಏನಿಲ್ಲ ಅಂತಂದರೂ 1 ಅವರ್ ಮೇಲೆ ತೊಗೊಂಡಿದ್ದೀನಿ. ಹೇರ್ ಸ್ಪ್ರೇ ಎಲ್ಲ ಹೊಡೆದು ಎಲ್ಲ ಚೆನ್ನಾಗಿ ನೀಟಾಗಿ ರೆಡಿ ಮಾಡಿದ್ದೆ, ಬಟ್ ಕಾಣಿಸ್ಲಿಲ್ಲ ಅಷ್ಟಾಗಿ. The next disaster ಅಂದರೆ ಇದೇನೆ, ಡಬಲ್ ಡಬಲ್ ಕೆಲಸ ಆಗಿದ್ದು ಅಂತಂದರೆ ಇದೇನೆ. ಆ್ಯಕ್ಚುಲಿ ನಾನು ಯೂಶ್ವಲಿ ಬೆಳ್ಳಿ ತಟ್ಟೆಯಲ್ಲಿ ಕಾಸಿಟ್ಟು ಕಾಸಿನ ಮೇಲೆ ಲಕ್ಷ್ಮಿ ವಿಗ್ರಹ ಇದೆ ನಮ್ಮದು ಹಿತ್ತಾಳೆದು, ಅದನ್ನು ಇಡ್ತೀನಿ ನಾನು ಕಾಸಿನ ತಟ್ಟೆ ಮೇಲೆ. ಬಟ್ ಇದು ಏನಾಯಿತು ಅಂತಂದರೆ, ವಿಡಿಯೋದಲ್ಲಿ ನೋಡಿದ್ನಲ್ಲ, ಯಾಕೆ ಟ್ರೈ ಮಾಡಬಾರ್ದು ಅಂತ ಹೇಳಿಬಿಟ್ಟು ಡಬಲ್ ಸೈಡ್ ಟೇಪ್ನ ಕಟ್ ಮಾಡ್ಕೊಂಡು ಕಟ್ ಮಾಡಿಕೊಂಡು ಈ ಥರ ಮಾಡಿದೆ. ಫೈನಲಿ ಚೆನ್ನಾಗೇನೋ ಬಂತು, ನೋಡೋಕ್ಕೆ ತುಂಬ ಖುಷಿ ಆಯಿತು, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಅಂತ ಹೇಳಿಬಿಟ್ಟು. ಚೆನ್ನಾಗಿ ಬಂದಿದೆ ಅಲ್ಲ ಅಂತ ಹೇಳಿಬಿಟ್ಟು ದೃಷ್ಟಿ ನಂದೇ ಆಗೋಯ್ತೇನೋ ಗೊತ್ತಿಲ್ಲ. ಮಲಗಿದ್ದೀನಿ, ಆ ಕಳಸದಿಂದ ಕಾಯಿನ್ಸ್ ಬೀಳೋ ಶಬ್ದ ಕೇಳಿಸ್ತಿತ್ತು ನನಗೆ. ಎದ್ದು ನೋಡಿದ್ರೆ ಆಲ್ಮೋಸ್ಟ್ ಎಲ್ಲ ಕಳ್ಸೋಕ್ಕೆ ಅನಿಸಿದ್ದಿದ್ದು ಎಲ್ಲ coins except 1 or 2 layer ಎಲ್ಲ ಕಾಯಿನ್ಸು ಬಿದ್ದೋಗಿದೆ. ನೋಡಿದ ತಕ್ಷಣ ತುಂಬ ಬೇಜಾರಾಗೋಯ್ತು. ಅದು ಏನದು ಬ್ಯಾಕ್ ಡ್ರಾಪ್ ಬೇರೆ ಬಿದ್ದೋಗಿದೆ, ಅದೊಂದು ಬೇಜಾರು, ಇದು ಉದುರೋಯ್ತು, ಇದೊಂದು ಬೇಜಾರು, ತುಂಬಾ ಬೇಜಾರಾಗೋಯ್ತು. ಮತ್ತು ಬೆಳಿಗ್ಗೆಗೆ 10:30 ಒಳಗಡೆ ಏನೋ ಪೂಜೆ ಆಗಬೇಕಾಗಿತ್ತು, ಆಗಿಲ್ಲ. ಸೊ ಇದು ಬೇರೆ ಇತ್ತು, ಕಳ್ಸೋದು ಎಲ್ಲ ತೆಗೆದ್ಬಿಟ್ಟು, ಏನು ಡಬಲ್ ಸೈಡೆಡ್ ಟೇಪ್ ಎಲ್ಲ ತೆಗೆದ್ಬಿಟ್ಟು ಮತ್ತು ಫೆವಿಕ್ವಿಕ್ ತರಿಸಿ ಆ ಫೆವಿಕ್ವಿಕ್ಕಿಂದ ಕಾಯಿನ್ಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ಅಂಟಿಸಿದಾಯಿತು. ಇವಾಗ ಪಜೀತಿ ಏನಾಗಿದೆ ಅಂತಂದರೆ ಆ ತಾಮ್ರದ ಚೊಂಬಿಂದ ಫೆವಿಕ್ವಿಕ್ ಹೋಗ್ತಾ ಇಲ್ಲ. ಹೇಗೆ ಕ್ಲೀನ್ ಮಾಡಬೇಕೋ ಗೊತ್ತಾಗ್ತಾ ಇಲ್ಲ. ಸೊಲ್ಯೂಷನ್ಸ್ ಎಲ್ಲ ನೋಡ್ತಾ ಇದ್ದೀನಿ, ಬಟ್ ಸಿಗ್ತಾ ಇಲ್ಲ ಹೇಗೆ ಕ್ಲೀನ್ ಮಾಡಬೇಕು ಅಂತ. I don't know how to do it. Anyways, ಚೆನ್ನಾಗಿ ಬಂದಿತ್ತು. ಮತ್ತು ಆ ಬ್ಯಾಕ್ ಡ್ರಾಪ್ ಡಿಸಾಸ್ಟರ್ಗೆ ಒಂದು ಸೊಲ್ಯೂಷನ್ ಬಂದು ಬೆಳಗ್ಗೆ ಎಲೆಕ್ಟ್ರಿಷಿಯನ್ನ ಕರೆಸ್ಬಿಟ್ಟು ಅಲ್ಲಿ ಡ್ರಿಲ್ ಮಾಡಿಸಿ ಒಂದು ಮೊಳೆ ಓಡಿಸಿ ಅದನ್ನು ಬ್ಯಾಕ್ ಡ್ರಾಪ್ನ ಸರಿ ಮಾಡಿಸಿದಾಯಿತು. ಸೊ ಫೈನಲಾಗಿ ಚೆನ್ನಾಗಾಯಿತು ಪೂಜೆ ಎಲ್ಲ. ಸೊ ಇನ್ನೂ ಸ್ವಲ್ಪ ಈ ವಿಡಿಯೋ ಅಲ್ದಿರ ಈ ವಿಡಿಯೋ ಬಿಗಿನಿಂಗಿಂದ ಇದೆ. ಇವಾಗ ಇದೆಲ್ಲ ಏನು ಬಿಟ್ಸ್ ನೋಡ್ತಿದ್ದೀರಲ್ವ, ಇದನ್ನೆಲ್ಲ ಹಾಕಿ ಒಂದು ಬ್ಯೂಟಿಫುಲ್ ಆಗಿರೋವಂಥ ಒಂದು ಚಿಕ್ಕದೊಂದು ವಿಡಿಯೋ ನಮ್ಮ ಯಜಮಾನ್ರು ನನಗೆ ಎಡಿಟ್ ಮಾಡಿಕೊಡ್ತಾರಂತೆ. ಸೊ ಯಾವುದನ್ನು ನನಗೆ ಅಪ್ಲೋಡ್ ಮಾಡಬಾರ್ದು ಅಂತಲ್ಲ, ನನಗೆ ಎರಡೂ ಅಪ್ಲೋಡ್ ಮಾಡಬೇಕು ಅನಿಸ್ಬಿಟ್ಟು ಇದನ್ನು ಎಡಿಟ್ ಮಾಡ್ತಾ, ಇದನ್ನು ಲಾಂಗ್ ವಿಡಿಯೋನ ಬಂದು ನಾನು ಎಡಿಟ್ ಮಾಡ್ತಾಯಿದ್ದೀನಿ ಆ್ಯಂಡ್ ಶಾರ್ಟ್ ವಿಡಿಯೋನ ಅವ್ರು ಎಡಿಟ್ ಮಾಡಿಕೊಡ್ತಾರೆ. ಸೊ ಅದು ಅಪ್ಲೋಡ್ ಮಾಡೋದು ಮೇ ಬಿ ಲೇಟ್ ಆಗ್ಬೋದು, because ಅವ್ರು ನನಗೆ ವಿಡಿಯೋ ಕೊಡೋದು ಖಂಡಿತ ಲೇಟ್ ಆಗುತ್ತೆ. ಹಾಗಾಗಿ ಇದನ್ನು ಫಸ್ಟ್ ಅಪ್ಲೋಡ್ ಮಾಡಿಬಿಡ್ತೀನಿ ನಾನು. ವಿಡಿಯೋನ ನೋಡಿ. ಆ್ಯಂಡ್ ಎರಡನೇ ದಿನ ಕೂಡ ಹೇಗೆ ಹೂವು ಹಾಕಿದ್ದೀವಿ, ಎರಡನೇ ಕೂಡ ನಾವು 3 ದಿನ ಆ್ಯಕ್ಚುಲಾಗಿ ದೇವಿನ ಕೂರಿಸ್ತೀವಿ. ಹಾಗಾಗಿ ದಿನ ಹೂವು ಇಡಬೇಕಲ್ವ. ಸೆಕೆಂಡ್ ಡೇ ಹಬ್ಬದ ದಿನ ಹೂವು ರೇಟ್ ಕಡಿಮೆ ಆಗೋಗಿರುತ್ತೆ ಅಂತ ಹೇಳಿಬಿಟ್ಟು ಹಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ತರಿಸ್ಕೊಂಡು ರೆಡಿ ಮಾಡಿಬಿಟ್ಟು ಹಬ್ಬದ ದಿನ ಹೋಗಿ ನೆಕ್ಸ್ಟ್ ಡೇಗೆ ಎಷ್ಟು ಬೇಕೋ ಅಷ್ಟನ್ನು ಹೂವು ತರಿಸ್ಕೊಂಡು ಅವತ್ತು ಸೆಕೆಂಡ್ ಡೇ ಕೂಡ ರೆಡಿ ಮಾಡಿದ್ವಿ. ನೈಟ್ ಕ್ಲಿಪ್ಪಿಂಗ್ ಕೂಡ ಹಾಕಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಆ್ಯಂಡ್ ವಿಸರ್ಜನೆ ಟೈಮ್ದು ವಿಡಿಯೋ ನಿಜವಾಗ್ಲೂ ತೆಗೆದಿಲ್ಲ, ತೆಗಿಬೇಕಾ ಅಂತ ಕೇಳಿದ್ರು, ಬೇಡ ಅಂತ ಹೇಳಿಬಿಟ್ಟೆ. ಏಕೆಂದರೆ ಯಾವಾಗಲೂ ಅಷ್ಟೇ ನಮ್ಮನೇಲೂ ದೇವಿನ ಕೂರಿಸ್ತಾ ಇದ್ವಿ. ಎಷ್ಟು ಉತ್ಸಾಹದಿಂದ ಇರ್ತೀವೋ ದೇವಿನ ಕೂರಿಸ್ಬೇಕಾದ್ರೆ ನನಗೆ ಕಳಸ ತೆಗಿಬೇಕು ಅಂತಂದರೆ, ಅಂದರೆ ವಿಸರ್ಜನೆ ಮಾಡಬೇಕು ಅಂತಂದರೆ ಎಷ್ಟು ನೋವಾಗುತ್ತೆ ಅಂದರೆ ಯಾಕೆ ಅಂತ ಗೊತ್ತಿಲ್ಲ. ನಾನು ಅಷ್ಟು ನನಗೆ ಭಕ್ತಿ ಅಷ್ಟೊಂದು ತೋರ್ಸೋಕ್ಕೆ ಬರಲ್ಲ, ಬಟ್ ಒಳಗಡೆ ಇದೆ. ನಾನು ತೋರ್ಪಡಿಗೆಗೋಸ್ಕರ ಏನೂ ಮಾಡಲ್ಲ, ಬಟ್ ಅದು ನನಗದು ಫೀಲ್ ಆಗುತ್ತೆ. ನನಗೆ ತುಂಬ ಬೇಜಾರಾಯಿತು, ಕಣ್ಣಂಚಲ್ಲಿ ನೀರಿತ್ತು, but I didn't show. So ಹಾಗಾಗಿ ಆ ವಿಡಿಯೋ ಏನು ಮಾಡೋದು ಬೇಡ ಅಂತ ಹೇಳಿದೆ. ಫ್ರೈಡೇ ಕೂಡ ಆರತಿ ಎತ್ತಿ ಕದಲಿಸಿದ್ವಿ. ಆಮೇಲೆ ಸ್ಯಾಟರ್ಡೆ ಸಂಡೇ ಬಂದುಬಿಟ್ಟು ಸಂಡೇ ಮಧ್ಯಾಹ್ನ ಅಷ್ಟೊತ್ತಿಗೆ ನಾವು ಕಳಶ ವಿಸರ್ಜನೆ ಮಾಡಿದ್ವಿ. ಸೊ ವಿಡಿಯೋ ನೋಡ್ತಾ ಇರಿ ನೀವು, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, till then take care, bye.